Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ ಪರ್ಸನ್ ಯಾರು ನಿಮ್ಮನ್ನ ಬಿಟ್ಟೋಗಿದ್ದಾರೆ, ಅವ್ರನ್ನ ನೀವ್ ಯಾಕೆ ಮರೆಯಕ್ ಆಗ್ತಿಲ್ಲ ಅಂತ ಚೆಕ್ ಮಾಡೋಣ. ಅಂಡ್ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅಂಡ್ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅಂಡ್ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ personal readings ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ರೀಡಿಂಗ್ ಸ್ಟಾರ್ಟ್ ಮಾಡೋಣ. ನಿಮ್ಮನ್ನ ಬಿಟ್ಟೋಗಿರುವಂತ ವ್ಯಕ್ತಿಗೆ ಅವ್ರನ್ನ ನೀವ್ ಯಾಕೆ ಮರೆಯೋಕ್ ಆಗ್ತಾ ಇಲ್ಲ? ಯೂನಿವರ್ಸ್ ನಂಗೆ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಯಾರಿದ್ದಾರೆ ಅವ್ರಿಗೆ ಯಾಕೆ ಅವ್ರ ಪರ್ಸನ್ನ ಮರೆಯಕ್ ಆಗ್ತಿಲ್ಲ, ಯಾಕೆ ಮರೆಯಕ್ ಆಗ್ತಿಲ್ಲ ನನ್ನ ವ್ಯೂವರ್ಸ್ಗೆ ಅವ್ರ ಪರ್ಸನ್ನ? ಏನು ಅಂತಂದ್ರೆ ಗೈಸ್, ಇಲ್ಲಿ ನಿಮ್ಗೆ ಯಾಕೆ ನಿಮ್ ಪರ್ಸನ್ನ ನೀವು ಮರೀತಿಲ್ಲ, ಅವ್ರು ಏನೋ ಮಾಡಿ ನಿಮ್ನ ಬಿಟ್ಟಿರ್ತಾರೆ. ನಿಮ್ಗೆ ತುಂಬಾ ಜನ ಸಜೆಸ್ಟ್ ಸಹ ಮಾಡ್ತಾ ಇದಾರೆ, ಬಿಟ್ಬಿಡು ಮರ್ತ್ಬಿಡು ಅಂತೆಲ್ಲ ನಾನು. ಬಟ್ ಸ್ಟಿಲ್ ನಿಮ್ ಕೈಲಿ ಯಾಕೆ ಮರೆಯಕ್ ಆಗ್ತಾ ಇಲ್ಲ ಅಂದ್ರೆ ನಿಮ್ಗೆ ಧೈರ್ಯ ಸಾಕಾಗ್ತಿಲ್ಲ. ನೀವು ಅವ್ರ ಮೇಲೆ ಡಿಪೆಂಡ್ ಆಗಿದ್ರಿ, ನಿಮ್ ಪರ್ಸನ್ ಮೇಲೆ ಡಿಪೆಂಡ್ ಆಗಿರಿ. ನಿಮ್ ಲೈಫ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ ಬಿಟ್ಟು ಯಾವ ಪರ್ಸನ್ ನಿಮ್ ಜೊತೆಲಿ ಇಷ್ಟ ದಿನ ಇದ್ರಲ್ವಾ, ಬಿಟ್ಟೋಗಕ್ ಮುಂಚೆ ನಿಮ್ ಜೊತೆಲಿ ಇದ್ರಲ್ಲ, ಅವ್ರ ಜೊತೆಲಿ ನೀವು ಅವ್ರ ಮೇಲೆ ನೀವು ಡಿಪೆಂಡ್ ಆಗಿದ್ರಿ ಪ್ರತಿ ಒಂದಕ್ಕೂನು. ಅದಕ್ಕೆ ಈಗ ನಿಮ್ಗೆ ಮರೆಯಕ್ ಆಗ್ತಿಲ್ಲ. ನಿಮ್ಗೆ ತುಂಬಾ ಜನ ಸಜೆಸ್ಟ್ ಮಾಡ್ತಾ ಇದ್ದಾರೆ, ಬಿಟ್ಬಿಡು ಬಿಟ್ಬಿಡು ಮರ್ತ್ಬಿಡು, ಹೇಗಾದ್ರೂ ಮಾಡಿ ನಿನ್ ಲೈಫ್ ನೀನ್ ನೋಡು ಅಂತ ಅಂದ್ಬಿಟ್ಟು. ನೀವು ಆ ಮರೆಯೋದಕ್ಕೆ ಟ್ರೈ ಮಾಡ್ತೀರಾ, ಬಟ್ ಅಷ್ಟೇ ಫಾಸ್ಟ್ ಆಗಿ ಮತ್ತೆ ನೀವು ಅದನ್ನ ರೀಕನೆಕ್ಟ್ ಮಾಡ್ಕೊಳ್ತಿದ್ದೀರಾ. ನೀವು ನಿಮ್ ಪರ್ಸನ್ ಜೊತೆಲಿ ಇದ್ದಿದ್ನ ಮರೆಯಕ್ಕಾಗ್ದಿರಾ. ಅಂಡ್ ನೀವು ನಿಮ್ಗೆ ಆ ಪರ್ಸನ್ ಬೇಕು, ಬಟ್ ನೀವು ಹೇಳ್ಕೊಳಕ್ಕೂ ಆಗ್ತಾ ಇಲ್ಲ, because ಈಗ ಆ ಪರ್ಸನ್ ಇಲ್ಲ ನಿಮ್ ಜೊತೆಲಿ. ಬಟ್ ಸ್ಟಿಲ್ ನಿಮ್ಗೆ ಆ ಪರ್ಸನ್ ಬೇಕು ಅನ್ನೋ ಒಂದು ಫೀಲ್ ತುಂಬಾ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ಮರೆಯಕ್ ಆಗ್ತಾ ಇಲ್ಲ. Because ಆ ಪರ್ಸನ್ ಜೆನ್ಯೂನ್ ಇದ್ರ ಅಥವಾ ನೀವು ಜೆನ್ಯೂನ್ ಇದ್ರ ಅದ್ ನಿಮಗ್ ಗೊತ್ತಾಗುತ್ತೆ. Because ಇಲ್ಲಿ ನಿಮ್ ಮೇಲೆ ತೆಗ್ದಿರೋದ್ರಿಂದ ನೀವು ಜೆನ್ಯೂನ್ ಇದ್ರಿ. ಆ ಪರ್ಸನ್ ಏನ್ ಮಾಡ್ಬಿಟ್ಟೋಗಿದ್ದಾರೆ ಅಂತ ನಿಮಗ್ ಗೊತ್ತಿದೆ, ಬಟ್ ಇಲ್ಲಿ ಗೊತ್ತಿಲ್ಲ. ಓಕೆನಾ? ಏನೋ ಒಂದು ಅಬ್ಸ್ಟಿಕಲ್ಸ್ ಆಗಿರುತ್ತೆ, ಬಟ್ ನೀವು ನಿಮ್ ಲೈಫ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ ಬಿಟ್ಟು ಇನ್ನರ್ ಸ್ಟ್ರೆಂತ್ ಸಾಕಾಗ್ದಿರಾ, ಧೈರ್ಯ ಸಾಕಾಗ್ತಿಲ್ಲ ನಿಮ್ ಪರ್ಸನ್ನ ಮರೆಯೋದಿಕ್ಕೆ. ಆ ಪರ್ಸನ್ ಬಂದ್ರೆ ಚೆನ್ನಾಗಿರುತ್ತೆ ನನ್ನ ಲೈಫು ಅಂತ ಎಲ್ಲ ನೀವು ತಿಳ್ಕೊಂಡು ಕೂತಿದ್ದೀರಾ. ನೀವು ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡು ಕೂತಿದ್ದೀರಾ. ಕ್ಲಾರಿಫೈ ಮಾಡೋಣ. Universe, please clarify the cards.
ಆಕ್ಚುಲಿ ಇಲ್ಲಿ ಏನ್ ಬಂದಿದೆ ಅಂದ್ರೆ, ನೀವು ಯಾವ ಪರ್ಸನ್ ಬಗ್ಗೆ ನೀವು ಮರೀದಿರಾ, ನೀವು ಕೂತಿದ್ದೀರಾ ಇನ್ನೂ ಅವ್ರಿಗೋಸ್ಕರ ಕಾಯ್ಕೊಂಡು, ನೀವು ಮರಿಲೇಬೇಕು, ಅದನ್ನ ನೀವು ಎಂಡ್ ಮಾಡ್ಲೇಬೇಕು. Because ನಿಮ್ ಲೈಫಲ್ಲಿ ನೀವ್ ಏನೋ ಒಂದು ರೀಸ್ಟಾರ್ಟ್ ಮಾಡ್ಬೇಕು, ಒಂದ್ ಸಮಥಿಂಗ್ ನ್ಯೂ ಬಿಗಿನಿಂಗ್ ಮಾಡ್ಬೇಕು ಅಂತಂದ್ರೆ ನೀವು ನಿಮ್ ಲೈಫಿಂದ ಬಿಟ್ಟೋಗಿರೋ ಅಂತ ಪರ್ಸನ್ ನೀವು ಮರಿಲೇಬೇಕು. ನಿಮ್ಗೆ ಅದು ಕಷ್ಟ ಆಗುತ್ತೆ, ಅದು ಕಷ್ಟ ಆದ್ರೂನು ನೀವು ಅದನ್ನ ಡಿಸೈಡ್ ಮಾಡ್ಲೇಬೇಕು. ಇಲ್ಲಿ ನಿಮ್ ಲೈಫೇ ನಿಮ್ಗೆ ಇಂಪಾರ್ಟೆಂಟ್. ನೀವು ಹಾರ್ಡ್ ವರ್ಕ್ ಮಾಡ್ಲೇಬೇಕು, ನಿಮ್ ಕೆರಿಯರ್ ಕಡೆ ನೀವು ಗಮನ ಕೊಡ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲ ನೀವು ಇದೇ ತರ ವೆಯ್ಟ್ ಮಾಡ್ಕೊಂಡಿದ್ರೆ ಅದು ಇಮ್ಮೆಚುರಿಟಿ ಆಗುತ್ತೆ, ನಿಮ್ಗೆ ಮೆಚುರಿಟಿ ಇಲ್ದಂಗ್ ಆಗುತ್ತೆ ಅದು. ನೀವ್ ಏನ್ ಪ್ರೋಗ್ರೆಸ್ ತೋರಿಸ್ತಾ ಇದ್ದೀರಾ ಅದನ್ನ ನಿಮ್ ಲೈಫ್ ಕಡೆ ಕೊಡಿ, ನೀವು ಬ್ಯುಸಿ ಆಗಿ ನಿಮ್ ಕೆರಿಯರ್ ಕಡೆ ನೋಡ್ಕೊಂಡು ಬ್ಯುಸಿ ಆಗಿ ಈ ಇದನ್ನ ಮರ್ತು ನೀವು ಒಂದು ನ್ಯೂ ಬಿಗಿನಿಂಗ್ ಮಾಡ್ಬೋದು ನಿಮ್ ಲೈಫ್ ಅಲ್ಲಿ. ಆರ್ ಎಲ್ಸ್ ಒಂದ್ ನ್ಯೂ ಪರ್ಸನ್, ಒಂದ್ ಜೆನ್ಯೂನ್ ಪರ್ಸನ್ ಬರ್ಬೋದು. Because ಇದು ಜೆನ್ಯೂನ್ ಪರ್ಸನ್ ಕಾರ್ಡ್, ಓಕೆನಾ? ಆ ರೀತಿ ಮಾಡ್ಬೋದು. ಬಟ್ ನೀವ್ ಏನೇ ಆದ್ರೂ ಈ ಪರ್ಸನ್ ನ ಮರಿಲೇಬೇಕು. ಇವ್ರಂತೂ ರಿಟರ್ನ್ ನಿಮಗ್ ಬರೋದಿಲ್ಲ. ನೀವ್ ಎಷ್ಟೇ ವೆಯ್ಟ್ ಮಾಡಿ ಬರ್ತಾರೆ ಬರ್ತಾರೆ ಅಂತ ಅಂದ್ಬಿಟ್ಟು, ನೋ ಚಾನ್ಸ್, ಅವ್ರು ಬರೋದೇ ಇಲ್ಲ. ಅಂಡ್ ನೀವು ಡಿಸೈಡ್ ಮಾಡ್ಲೇಬೇಕು, because ನೀವು ಅವ್ರನ್ನ ಮರಿಲೇಬೇಕು, ನಿಮ್ ಲೈಫ್ನ ನೀವು ನಿಮ್ ಆಕ್ಷನ್ ತಗೊಂಡ್ಲೇಬೇಕು ನಿಮ್ ಲೈಫ್ಗೆ ನೀವು. ಅಗೇನ್ ಕ್ಲಾರಿಫೈ ಮಾಡೋಣ. ನೀವ್ ಎಷ್ಟೇ ಕೇಳ್ಕೊಂಡ್ ಕುತ್ಕೊಳ್ಳಿ, ನೀವ್ ಎಷ್ಟೇ ನೀವು ಓಪನ್ ಅಪ್ ಆದ್ರೂ ಆ ಪರ್ಸನ್ ಬರಲ್ಲ. ಇದು ಎಂಡ್ ಆಗಿದೆ ರಿಲೇಶನ್ಶಿಪ್. ಆದ್ರೂನು ನೀವು ಮರಿಲೇಬೇಕು ಇದನ್ನ. Universe, please clarify the cards. ತೋರ್ಸಿ, ನಿಮ್ ಲೈಫ್ ಕಡೆ ಪ್ರೋಗ್ರೆಸ್ ತೋರ್ಸಿ. ನಿಮ್ ಬೌಂಡ್ರೀಸ್ ಇಂದ ನೀವೀಗ ಇವ್ರ ನೆನ್ಪಲ್ಲಿ ಹೇಗ್ ಕೂತಿದ್ದೀರಾ ಬೌಂಡ್ರೀಸ್ ಅದನ್ನೆಲ್ಲ ರಿಮೂವ್ ಮಾಡಿ, ಆ ಬೌಂಡ್ರೀಸ್ ಇಂದ ಆಚೆ ಬನ್ನಿ. ಆಗ ನಿಮ್ಗೆ ನ್ಯೂ ಬಿಗಿನಿಂಗ್, ನಿಮ್ ಫ್ಯಾಮಿಲಿ ಕಡೆ ಗಮನ ಕೊಡಿ. ನಿಮ್ ಫ್ಯಾಮಿಲಿನೇ ನಿಮ್ಗೆ ಬೇಕಾಗಿರುವಂತ ವ್ಯಕ್ತಿನ ಕೊಡ್ತಾರೆ. ನಿಮ್ ಹಾರ್ಡ್ ವರ್ಕ್ ನ ನಿಮ್ ಕೆರಿಯರ್ ಕಡೆ ತೋರಿಸಿ, ನಿಮ್ ಫ್ಯಾಮಿಲಿ ಕಡೆ ಕೊಡಿ. ನೀವು ಡಿಪ್ರೆಷನ್ ಮೋಡಲ್ ಇದ್ದೀರಾ, ಕ್ಲಮ್ಸಿ ಮೋಡಲ್ ಇದ್ದೀರಾ. ಈಗ ನೀವು ಏನು ಪ್ರೋಗ್ರೆಸ್ ತೋರಿಸ್ತೀರಾ?
ಓಕೆನಾ? ಅಥವಾ ಟ್ರಾವೆಲ್ ಮಾಡಿ. ನಿಮ್ಗೆ ಇದರಿಂದ ಮರೆಯಕ್ ಆಗ್ತಾ ಇಲ್ಲ ಅಂತಂದ್ರೆ ಟ್ರಾವೆಲ್ ಮಾಡಿ, ಎಲ್ಲಾದ್ರೂ ಹೋಗ್ ಬನ್ನಿ ನೀವು. ನೇಚರ್ ಜೊತೆಲಿ ಮಾತಾಡಿ, ಒಂದ್ ಗಿಡದ ಜೊತೆಲಿ ಮಾತಾಡಿ ನೀವು. ಅದೆಲ್ಲ ನಿಜ ಹೀಲ್ ಮಾಡುತ್ತೆ, ಅದು ಮನುಷ್ಯನ ಹೀಲ್ ಮಾಡುತ್ತೆ ಅದು. ನಿಮ್ಗೆ ನಿಮ್ ಫ್ಯಾಮಿಲಿ ಇಂಪಾರ್ಟೆಂಟ್ ಇದೆ ಇಲ್ಲಿ. ನಿಮ್ ಫ್ಯಾಮಿಲಿ ಕಡೆ ಗಮನ ಕೊಡಿ ಅಂಡ್ ಫ್ಯಾಮಿಲಿ ಏನ್ ಹೇಳುತ್ತೆ ಅದನ್ನ ನೀವು ಕೇಳಿ. ನಿಮ್ ಫ್ಯಾಮಿಲಿನೇ ನಿಮ್ಗೆ ಬೇಕಾಗಿರುವಂತ ಪರ್ಸನ್ನ ಕೊಡ್ತಾರೆ. Because ನೀವು ಈ ಪರ್ಸನ್ನ ನೀವು ಮರೆತ್ಬಿಟ್ರೆ ನಿಮ್ಗೆ ಮ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇದೆ. ನೀವು ನಿಮ್ ಲೈಫ್ ಕಡೆ ನೀವು ಡಿಸೈಡ್ ಮಾಡಿ, ನಿಮ್ ಫ್ಯಾಮಿಲಿ ಕಡೆ ನೀವು ಕೇಳ್ಕೊಂಡಿದ್ರೆ ಈ ಪರ್ಸನ್ನ ಮರ್ತ್ಬಿಟ್ಟು ನಿಮ್ಗೆ ಒಳ್ಳೆ ಜೆನ್ಯೂನ್ ಪರ್ಸನ್ ಬರ್ತಾರೆ, ನಿಮ್ಗೆ ಮದ್ವೆ ಆಗೋ ಚಾನ್ಸಸ್ ತುಂಬಾ ಇದೆ. ಆ ಆ ಆ ರಿಲೇಶನ್ಶಿಪ್ ಗ್ರೋತ್ ಆಗೋ ಚಾನ್ಸಸ್ ತುಂಬಾ ಇದೆ. ನೀವು ಆಮೇಲೆ ಹ್ಯಾಪಿಯಾಗಿರ್ತೀರಾ. ಹ್ಯಾಪಿ ಅನ್ನೋ ಸೆನ್ಸ್ ಒಂದು ಫುಲ್ಫಿಲ್ಮೆಂಟ್ ಇರುತ್ತೆ ನಿಮ್ ಲೈಫ್ಗೆ. ಓಕೆನಾ? ಇಲ್ಲಿ ಆ ಪರ್ಸನ್ಗೆ ಏನ್ ಭಾವನೆ ಇದೆ ಅಂತ ನಮ್ಗೆ ಗೊತ್ತಿಲ್ಲ, because ನಾವ್ ಆ ಪರ್ಸನ್ ಮೇಲೆ ನಾವು ಕಾರ್ಡ್ಸ್ ತೆಗ್ದಿಲ್ಲ. ಅಂಡ್ ನಾವು ಕೇಳಿರೋ ಕ್ವಶನ್ ಏನು ಅಂತಂದ್ರೆ, ನೀವ್ ಯಾಕೆ ಅವ್ರನ್ನ ಮರೆಯಕ್ ಆಗ್ತಾ ಇಲ್ಲ ಅಂತ. ನೀವು ಮರಿಲೇಬೇಕು ಇಲ್ಲಿ. ಆ ಪರ್ಸನ್ ಮೂವ್ ಆನ್ ಆಗ್ಬಿಟ್ಟಿದ್ದಾರೆ ಇಲ್ಲಿ. ಎಂಡ್ ಮಾಡ್ಲೇಬೇಕು, ನೀವು ಅವ್ರನ್ನ ಮರಿಲೇಬೇಕು. ನಿಮ್ ಲೈಫ್ ನ್ಯೂ ಬಿಗಿನಿಂಗ್ ಆಗೋ ಚಾನ್ಸಸ್ ತುಂಬಾ ಇದೆ ಇಲ್ಲಿ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಈ ರೀಡಿಂಗ್ಗೆ ನನ್ನ ವ್ಯೂವರ್ಸ್ಗೆ ಏನ್ ಗೈಡೆನ್ಸ್ ಕೊಡ್ತೀರಾ? ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಮರೆಯಕ್ ಆಗ್ತಾ ಇಲ್ಲ, ಅದನ್ನ ಮರಿಬೇಕು, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಅಥವಾ ಒಬ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ನಿಮ್ ಭಾವನೆ ಏನಿದೆ ನೀವು ಶೇರ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿ, ನೀವು ಆರಾಮಾಗಿ ಮರೀತೀರಾ ಅಂತ ಹೇಳ್ತಾ ಇದ್ದಾರೆ. ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಸ್ಟ್ರಾಂಗ್ ಆಗಿ ಬಂದಿದೆ. ನಾನು ಇವತ್ತು ಮಾಡಿರೋ ರೀಡಿಂಗ್ಸ್ ಎಲ್ಲದಕ್ಕೂ ಮ್ಯಾನಿಫೆಸ್ಟ್ ಅನ್ನೋದು ಬಂದಿದೆ. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ನೀವು ಅದ್ ಮಾಡಿದಾಗ ನೀವು ಒಂದು ಸ್ಟ್ರಾಂಗ್ ಪರ್ಸನ್ ಆಗಿ ನೀವು ಆಚೆ ಬರ್ತೀರಾ. ಮರೆಯೋದಕ್ಕೆ ತುಂಬಾ ಈಸಿ ಆಗುತ್ತೆ. ಓಕೆನಾ? Because ನೀವು ಜೆನ್ಯೂನ್ ಪರ್ಸನ್ ನೀವು ಇಲ್ಲೂ ಬಂದಿದೆ. ಅಥವಾ ನಿಮ್ಗೆ ನಿಮ್ ಫ್ಯಾಮಿಲಿನೇ ಜೆನ್ಯೂನ್ ಅಂತ ಪರ್ಸನ್ ನ ಕೊಡ್ತಾ ಇರ್ಬೋದು ನೀವು. ಅವ್ರ ಕಡೆ ನೋಡಿ, ಫ್ಯಾಮಿಲಿ ಇಂಪಾರ್ಟೆಂಟ್ ಇದೆ ಇಲ್ಲಿ. ನಿಮ್ ಫ್ಯಾಮಿಲಿನೇ ಫುಲ್ಫಿಲ್ ಮಾಡ್ತಾರೆ ನಿಮ್ಮ ಆಸೆಗಳನ್ನ. ನೀವು ಸುಮ್ನೆ ಯಾರ ಮೇಲೋ ಯಾಕೆ ನಿಮ್ ಫೀಲಿಂಗ್ಸ್ ನ ಇಟ್ಕೊಂಡು ಅವ್ರಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಆ ಪರ್ಸನ್ ಬರಲ್ಲ ಇಲ್ಲಿ. ಎಂಡ್ ಮಾಡಿದ್ದಾರೆ ಆ ಪರ್ಸನ್. ನೀವ್ ಯಾರನ್ನ ಮರೆಯಕ್ ಆಗ್ತಿಲ್ಲಲ್ಲ, ಆ ಪರ್ಸನ್ ಎಂಡ್ ಮಾಡಿದ್ದಾರೆ. ಆ ಪರ್ಸನ್ ಅವ್ರ ಲೈಫಲ್ಲಿ ಚೆನ್ನಾಗಿದ್ದಾರೆ, ಮೂವ್ ಆನ್ ಆಗಿದ್ದಾರೆ. ಅದಕ್ಕೆ ನಿಮ್ಗೆ ಮರೆಯಕ್ ಆಗ್ತಾ ಇಲ್ಲ. ನೀವು ನಿಮ್ ಸೆಲ್ಫ್ ರೆಸ್ಪೆಕ್ಟ್ ನ ಬಿಟ್ ಕೊಡ್ತಿಲ್ಲ. ಅಂಡ್ ನಿಮ್ ಸೆಲ್ಫ್ ಕಡೆ, ನಿಮ್ ಸೆಲ್ಫ್ ಲೈಫ್ನ ನೀವು ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ ಸೆಲ್ಫ್ ಗ್ರೋತ್ ನ ನೀವು ಮಾಡ್ಕೊಳ್ಳಿ. ಸಾರಿ, ಸಮ್ ಮಿಸ್ಟೇಕ್ಸ್ ಆಗಿದೆ. ಓಕೆನಾ?
ಕಾನ್ಸಂಟ್ರೇಷನ್ ಮಾಡಿ, ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಅಂಡ್ ಇದು ಎಂಡ್ ಆಗಿದೆ, ಆಲ್ರೆಡಿ ಎಂಡ್ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ಕೊಂಡು ಕುತ್ಕೊಂಡ್ರು ಇಲ್ಲಿ ವೇಸ್ಟ್. ಆ ಪರ್ಸನ್ಗೆ ನೆನಪಿಲ್ಲ ನೀವು, because ಆ ಪರ್ಸನ್ ಸ್ಟ್ರಾಂಗ್ ಆಗಿ ಇಲ್ಲಿ ಎನರ್ಜಿ ಎಕ್ಸ್ಚೇಂಜ್ ಆಗಿರುತ್ತಲ್ಲ, ಆ ಪರ್ಸನ್ ಸ್ಟ್ರಾಂಗ್ ಆಗಿ ಮೂವ್ ಆನ್ ಆಗಿದ್ದಾರೆ, ಅದಕ್ಕೆ ನಿಮ್ಗೆ ಇಲ್ಲಿ ಆ ಪರ್ಸನ್ ನೆನಪಾಗ್ತಿರೋದು. ಓಕೆನಾ? ನಿಮ್ ಗೈಡೆನ್ಸ್ ಬಂದಿದೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಜೆನ್ಯೂನ್ ಪರ್ಸನ್ನೇ ಸಿಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇವತ್ತಿನ ರೀಡಿಂಗ್ ಇಷ್ಟೇ ಗೈಸ್. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ನಿಮಗೆ ಇದು ಪರ್ಸನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಬಾಯ್.